ಹಾಯ್ ಎಲ್ಲರಿಗೂ ನಮಸ್ಕಾರ. Veenalakshith ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಿದ್ದೀನಿ. ಸೊ ಇದು ವೈಕುಂಠ ಏಕಾದಶಿ ದಿನದ ವಿಡಿಯೋ. ಸೊ ಎಲ್ಲರಿಗೂ ವೈಕುಂಠ ಏಕಾದಶಿ ಹಬ್ಬದ ಶುಭಾಶಯಗಳು. ಸೊ ದೇವಸ್ಥಾನದಲ್ಲಿ ಲಕ್ಷ ದೀಪೋತ್ಸವ ಇತ್ತು. ಸೊ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋಗಿದ್ವಿ. ಚೆನ್ನಕೇಶವ ದೇವಸ್ಥಾನ ಇದು. ನವಗ್ರಹಗಳನ್ನು ಕಂಬ ಥರ ಮಾಡಿ ಅಲ್ಲಿ ದೀಪ ಹಚ್ಚಿರುವಂಥದ್ದು. ಸೊ ದೇವಸ್ಥಾನದ ಎಂಟ್ರೆನ್ಸ್, ಬಟ್ ಲೈನ್ ತುಂಬಾ ದೂರ ಇತ್ತು. ಆ್ಯಂಡ್ ದೇವಸ್ಥಾನದ ಮುಂದೆ ಕೂಡ ದೀಪಗಳನ್ನು ಹಚ್ಚಿದ್ರು. ತುಂಬಾ ಚೆನ್ನಾಗಿ ಕಾಣ್ತಿತ್ತು. ಲೈಟಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದರು. ಲಾಸ್ಟ್ ಟೈಮು ಕಂಪೇರ್ ಮಾಡಿಕೊಂಡ್ರೆ ಈ ಟೈಮ್ ಸ್ವಲ್ಪ ರಶ್ ಕಡಿಮೆನೇ ಅನ್ನಿಸ್ತು. ದರ್ಶನ ಕೂಡ ತುಂಬಾ ಬೇಗನೆ ಆಗೋಯಿತು. ತುಂಬಾ ಖುಷಿ ಆಯಿತು ದೇವಸ್ಥಾನಕ್ಕೆ ಹೋಗಿದ್ದು. ಸೊ ಕೆಲವೊಂದಷ್ಟು ವೀಡಿಯೋಸ್ ಮಾತ್ರ ಹಾಕಿದ್ದೀನಿ. ಅಲಂಕಾರ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದರು. ದೇವಸ್ಥಾನದಲ್ಲಿ ಕೂಡ ಫ್ಲವರ್ ಡೆಕೋರೇಷನ್ ಎಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೀವೇ ನೋಡ್ತಿರ್ಬೋದು. ದೇವ್ರಿಗೂ ಕೂಡ ಅಲಂಕಾರ ತುಂಬಾ ಚೆನ್ನಾಗಿತ್ತು. ನಾವು ಹೋದಾಗ ಅಷ್ಟು ರಶ್ ಇರಲಿಲ್ಲ, ಬಟ್ ನಾವು ಹೊರಗಡೆ ಬಂದಾಗ ಸ್ವಲ್ಪ ರಶ್ ಆಗಿತ್ತು. ಸೊ ಇದೇ ಒಂದು ಪುಟಾಣಿ ವ್ಲಾಗ್. ದೇವರ ಆಶೀರ್ವಾದ ಎಲ್ಲರಿಗೂ ಸಿಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ. Thank you so much. ನನ್ನ ವಿಡಿಯೋ ನೋಡಿದ್ದಕ್ಕೆ thank you. ದಯವಿಟ್ಟು ನನ್ನ ಚಾನಲಲ್ಲಿರೋ ಬೇರೆ ವೀಡಿಯೋಸ್ನ ಕೂಡ ನೋಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. Thank you very much for watching. Thank you.